ಸರ್ ಇವತ್ತಿನ ದಿವಸ ಮಧ್ಯ ರಸ್ತೆಯಲ್ಲಿ ಆಗ್ತದೆ ಇದಕ್ಕೆ ಕಾರಣ ಏನಿಲ್ಲ ಸರ್ ಆ ಒಂದು ಡ್ರೈನೇಜ್ ವ್ಯವಸ್ಥೆಯಲ್ಲಿ ಯೂಜ್ರಿ ವರ್ಕ್ ಏನಿದೆ ಯೂಜ್ರಿ ವರ್ಕ್ ಮಿಡ್ ಆಫ್ ದ ರೋಡ್ ರಸ್ತೆ ಮಧ್ಯದಲ್ಲಿ ಮಾಡಿದ್ರಿಂದ ಯೂಜಿ ವರ್ಕ್ ಮಾಡೋ ಟೈಮ್ ಏನ್ ಮಣ್ಣು ಹಾಕಿರ್ತೀವಿ ಆ ಒಂದು ಮಣ್ಣನ್ನು ಕುಸಿದಿದೆ ನೀರಿಂದ ಮತ್ತಲ್ಲಿ ಇದು ಡ್ರೈನೇಜ್ ಪೈಪ್ ಕೂಡ ಒಡೆದಿದೆ ಯಾಕಂದ್ರೆ ನೀರ್ ಕೂಡ ಓವರ್ಫ್ಲೋ ಆಗ್ತಾ ಇದೆ ಆ ಒಂದು ಪೈಪ್ ಹೊಡೆದ್ರಿಂದ ಹಾಕಿದಂತ ಮಣ್ಣು ಕುಸಿತಾ ಇದೆ ಸೊ ಅದು ಕುಸಿದ್ರಿಂದ ಏನಾಗ್ಬಿಟ್ಟೆ ಒಂದು ಹೆವಿ ಬಸ್ ಬಂದ ತಕ್ಷಣ ನಿನ್ನೆ ಒಂದು ರಸ್ತೆ ಒಂದು ಕುಸಿದ್ ಬಿಟ್ಟಿದೆ ಕಿಳಿದ್ ಬಿಟ್ಟಿದೆ ನೀರು ಆ ಒಂದು ರಸ್ತೆ ಇದು ಇಳಿದ ತಕ್ಷಣ ಇಮಿಡಿಯೇಟ್ ಆಗಿ ಇಲ್ಲಿ ಮತ್ತೆ ಯಾವ್ದೋ ಒಂದು ಐತಕರ ಘಟನೆ ಅಂತ ಹೇಳಿ ಇಮಿಡಿಯೇಟ್ ನಾವು ಇಲ್ಲಿ ಬ್ಯಾರಿಕೇಡ್ ಅನ್ನು ಹಚ್ಚಿದ್ವಿ ನಿನ್ನೆ ಆಮೇಲೆ ನಾವು ಒಂದು ವಿಡಿಯೋ ಮಾಡಿ ಕಮಿಷನರ್ ಸಾಹೇಬರಿಗೆ ಮತ್ತೆ ನಮ್ಮ ನಗರದ ಕಾರ್ಪೊರೇಷನ್ ಮೇಯರ್ಗಳು ಕೂಡ ನಾವು ವಿಡಿಯೋ ಕಳಿಸಿದ್ವಿ ಕಮಿಷನರ್ ಸಾಹೇಬರ್ ನಾನು ಫೋನ್ ಮುಖಾಂತರ ಮಾಡ್ಕೊ ಇದು ಮಾತಾಡಿ ರಿಕ್ವೆಸ್ಟ್ ಮಾಡ್ಕೊಂಡೆ ಸರ್ ಇಲ್ಲಿ ಒಂದು ರಸ್ತೆ ಕುಸಿದಿದೆ ಎಕ್ಸಾಕ್ಟ್ಲಿ ಎಲ್ಲಾ ಬಸವೇಶ್ವರ ಸರ್ಕಲ್ ಮತ್ತೆ ಅಂಬೇಡ್ಕರ್ ಸರ್ಕಲ್ ಮಧ್ಯದಲ್ಲಿ ಇರುವಂತ ಈ ಇಂಡಿಯನ್ ಆಯಿಲ್ ಪೆಟ್ರೋಲ್ ಪಂಪ್ ಏನಿದೆ ಎಕ್ಸಾಕ್ಟ್ಲಿ ಅದ್ರ ಮುಂದ್ಗಡೆ ಇರುವಂತ ರೋಡ್ ಮಧ್ಯದಲ್ಲಿ ಈ ಒಂದು ರಸ್ತೆ ಕುಸಿದಿದೆ ಈ ಒಂದು ರಸ್ತೆ ಕುಸಿದ್ರಿಂದ ಇಲ್ಲಿ ಏನೆಲ್ಲ ಅನಾಹುತ ಆಗಬಹುದಾಗಿತ್ತು ಇನ್ ಕೇಸ್ ನಾವು ಒಂದು ಇಮಿಡಿಯೇಟ್ ಆಗಿ ಗಮನ ಕೊಟ್ಟಿದ್ದಿಲ್ಲ ಅಂತಂದ್ರೆ ಯಾರೊಬ್ಬ ಬೈಕ್ ಅಥವಾ ಕಾರ್ ಇಮಿಡಿಯೇಟ್ ಆಗಿ ಬಂದು ಅದು ಕೆಳಗಡೆ ಬಿದ್ದು ಒಂದು ಜೀವ ಕಡಿಯುವಂತ ಒಂದು ಪ್ರಸಂಗವನ್ನು ನಾವು ಇದು ನೋಡಬಹುದಾಗಿತ್ತು ಬಟ್ ಇಮಿಡಿಯೇಟ್ ನಾವು ಬ್ಯಾರಿಕೇಡ್ ಹಚ್ಚಿದ್ರಿಂದ ಯಾವ್ದೋ ಒಂದು ಐದುಕರ ಘಟನೆ ಸದ್ಯಕ್ಕಾಗಿಲ್ಲ ಸೊ ನಾವು ಇಮಿಡಿಯೇಟ್ ಆಗಿ ನಾವು ಸಿಬ್ಬಂದಿ ಕೊಟ್ಟು ಕಳ್ಸಿ ಸರ್ ಅಂತ ಅಂದಾಗ ಕಮಿಷನರ್ ಸಾಹಿಬ್ರು ಸಾಯಂಕಾಲ ಸಿಬ್ಬಂದಿ ಕೊಟ್ಟು ಕಳಿಸಿದ್ರು ಕಟ್ ಕಳ್ಸ ನಾವು ಇದು ಪೂರ್ತಿ ರಸ್ತೆ ಕುಸಿದಂತ ಎಲ್ಲ ಸುತ್ತಮುತ್ತ ಬ್ಲಾಕ್ ಮಾಡಿ ಎಲ್ಲಾ ಇದು ಬ್ಯಾರಿಕೇಡ್ ಹಚ್ಚಿದಿವಿ ಸೊ ಇನ್ನೂವರೆಗೆ ಸದ್ಯಕ್ಕೆ ಯಾವುದೋ ಆತರ ಒಂದು ಐದು ಘಟನೆ ಆಗಿಲ್ಲ ಯು ಜಿ ಡಿ ವರ್ಕ್ ಮಧ್ಯದಲ್ಲಿ ಮಾಡೋಕ್ಕಿಂತ ಸೈಡ್ ಮಾಡಿದ್ರೆ ಒಳ್ಳೇದಂತ ನಂದು ಅನಿಸಿಕೆ ಸೈಂಟಿಫಿಕ್ ವೇ ಆಗಿ ಇಲ್ಲಿ ಕನ್ಸ್ಟ್ರಕ್ಷನ್ ಆಗಿಲ್ಲ ಯೂಟಿ ವರ್ಕ್ ಯೂಜ್ವಲ್ ಈ ತರ ಮಾಡಿದ್ರೆ ರೋಡ್ ಪೂರಾ ಏನಾಗ್ಬಿಡುತ್ತೆ ಕುಸಿದ್ರು ಬರ್ತದೆ ಇವಾಗ ಏನಾಗ್ಬಿಟ್ಟಿದೆ ಇಲ್ಲಿ ಆಲಮಿನಿಂದ ಎಲ್ಲಾ ಇಲ್ಲಿ ಡ್ರೈನೇಜ್ ನೀರು ಬರ್ತವೆ ಆ ಆಲಮಿನಿಂದ ಬಂದಂತ ನೀರು ಇದು ಅದ್ರಲ್ಲಿ ಡೌನ್ ಫ್ಲೋ ಸೊ ಡೌನ್ ಫ್ಲೋ ಇರೋದ್ರಿಂದ ಎಲ್ಲಾ ಪುರಾ ಪ್ರೆಷರ್ ಅಲ್ಲಿ ಬರುತ್ತೆ ಪ್ರೆಷರ್ ಅಲ್ಲಿ ಬಂದ ತಕ್ಷಣ ಬರುತ್ತೆ ಈ ತರ ಇಲ್ಲೋ ಆಗ್ಬಹುದು ಮತ್ತೆ ಇದು ಓವರ್ ಫ್ಲೋ ಆಗ್ಬಹುದು ಈಗ ನೋಡಿ ಈಗ ಇದ್ದಂತ ನೀರು ಇವಾಗಿಲ್ಲ ಇವಾಗ ಜಾಸ್ತಿ ಆಗ್ಬಿಟ್ಟಿದೆ ಯಾಕಂದ್ರೆ ಇದು ಒಂದು ಬೆಳಗ್ಗೆ ಟೈಮ್ ಇದು ಡೇ ಟೈಮ್ ಇರೋದ್ರಿಂದ ಜಾಸ್ತಿ ಓವರ್ ಫ್ಲೋ ಆಗ್ತಾ ಇದೆ ಹೀಗಾಗಿ ಅದು ಮತ್ತೆ ಈಗ ಹೆಚ್ಚು ಕುಶಿಯುವಂತ ಚಾನ್ಸ್ ಇದೆ ಅದಲ್ಲದೆ ಇದು ನೀರ್ ಫ್ಲೋ ಆಗೋದು ಚಾನ್ಸ್ ಇದೆ ಮತ್ತೆ ಮುಂದೆ ಇದಂತ ಡ್ರೈನೇಜ್ ಸಿಸ್ಟಮ್ ಅಲ್ಲೂ ಕೂಡ ಒಂದು ಎಕ್ಸ್ಪೋರ್ಟ್ ಆಗಿ ನೀರು ರೋಡ್ ಮೇಲೆ ಬರುವಂತ ಎಲ್ಲಾ ಸಾಧ್ಯತೆಗಳು ಕಾಣ್ತಾ ಇದಾವೆ ಸರ್ ಮೊದಲು ಕೂಡ ಇದೇ ತರೋ ಇಲ್ಲಿ ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತ ನಲ್ಲಿ ನೋಡಿದೆವು ಮತ್ತೆ ವಾರ್ಡ್ ನಂಬರ್ ಮೂವತ್ತೊಂದರಲ್ಲಿ ನೋಡಿದೆವು ಯಾಕೆ ಜಿಲ್ಲಾಡಳಿತ ಸರಿಯಾಗಿ ಯಾಕೆ ಕ್ರಮ ಯಾಕೆ ಇಲ್ಲ ಯಾಕೆ ಏನ್ ಸಮಸ್ಯೆ ಇದೆ ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತು ಇದು ರಾಮನಗರ ಏರಿಯಾ ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತರಲ್ಲಿ ನಾನು ಕಾರ್ಪೊರೇಷನ್ ಎಲೆಕ್ಷನ್ ನಾನೇ ಕ್ಯಾಂಡಿಡೇಟ್ ಆಗಿದ್ದೆ ಆಮ್ ಆದ್ಮಿ ಪಕ್ಷದ ವತಿಯಿಂದ ಅಲ್ಲಿ ನಾನು ಕ್ಯಾಂಪೇನ್ ಮಾಡುವಾಗ ಸುಮಾರು ಮನೆಗಳಲ್ಲಿ ಡ್ರೈನೇಜ್ ನೀರೇ ಬರ್ತಿದ್ರು ಒಳಗಡೆ ನೀರೇ ನಾನೇ ನನ್ನ ಕನ್ನಾರ ನೋಡಿದೀನಿ ಇಮಿಡಿಯೇಟ್ ಆಗಿ ಇದು ಕಮಿಷನರ್ ಕಾಲ್ ಮಾಡಿ ಅಲ್ಲಿ ಸೆಕ್ಷನ್ ಆಫೀಸ್ ಕರೆಸ್ಕೊಂಡು ಅಲ್ಲಿ ಇದು ಟೆಂಪ್ರರಿ ಏನ್ ಮಾಡ್ಬೇಕೈತೆ ಎಲ್ಲ ಟೆಂಪ್ರರಿ ವರ್ಕ್ ಮಾಡಿದ್ವಿ ಸೊ ಈ ತರ ರಾಮನಗರ ರಾಮ್ನಗರ್ ಅಲ್ಲ ಬೇರೆ ಬೇರೆ ಒಂದು ಹಳೆಯ ಪ್ರದೇಶ ಏನಿದೆ ಹಳೆಯ ಪ್ರದೇಶ ಈಗಲೂ ಕೂಡ ಒಂದು ಮನೆಯಲ್ಲಿ ಡ್ರೈನೇಜ್ ನೀರು ಬರುವಂತ ಒಂದು ದುಸ್ಥಿತಿ ಇದೆ ಸೊ ನಾನು ಕೇಳ್ಕೊಳ್ಳೋದು ಅಂತಂದ್ರೆ ನೀವು ಎಲ್ಲೇ ನೀವು ಯೂಜಿಟಿ ವರ್ಕ್ ಮಾಡ್ಲಿ ರೋಡ್ ವರ್ಕ್ ಮಾಡಲಿ ಒಂದು ಸೈಂಟಿಫಿಕ್ ವೇ ನಲ್ಲಿ ಮಾಡ್ಬೇಕು ಸೈಂಟಿಫಿಕ್ ವೇ ಬಿಟ್ಟು ಅನ್ಸೈಂಟಿಫಿಕ್ ವೇ ನಲ್ಲಿ ಮಾಡಿದ್ರೆ ಈ ತರ ನಾವು ದೃಶ್ಯವನ್ನು ಕಾಣ್ಬೇಕಾಗುತ್ತೆ ಇದು ಸ್ಟೇಷನ್ ರೋಡ್ ಮಧ್ಯದಲ್ಲಿ ಆಗಿದೆ ಅಂತಂದ್ರೆ ನಮ್ಮ ವಿಜಯಪುರದ ದುಸ್ಥಿತಿ ಅಂತ ನಾನು ಹೇಳ್ಬಹುದು ಇದರ ಬಗ್ಗೆ ಆಗ್ತದೆ ಹಾಕು ಹಾಗೂ ಯಾಕೆ ಈ ಸದ್ ಹೊಸದಾಗಿ ಆಗ್ತಾ ಮೇಯರ್ ಆಗಿದ್ದಾರೆ ಅವರಿಗೆ ಏನು ಅವ್ರ ಗಮನಕ್ಕೆ ತಂದಿದೆ ಅಂತ ಇದನ್ನ ಹೌದು ನಿನ್ನೆ ಇದು ಇಮಿಡಿಯೇಟ್ ನಮ್ ಗಮನಕ್ಕೆ ಬಂದ ತಕ್ಷಣ ಇದೊಂದು ವಿಡಿಯೋ ಮಾಡಿ ವಿಡಿಯೋ ಮಾಡಿ ನಾನು ನಾನೇ ಸ್ವತಃ ಕಮಿಷನರ್ ಸಾಹೇಬ್ರಿಗೆ ಕಳಿಸಿದ್ದೀನಿ ಅವ್ರ ಜೊತೆ ಫೋನ್ ಕರೆಯಲು ಕೂಡ ಮಾತಾಡಿದೀನಿ ಅದೇ ರೀತಿಯಲ್ಲಿ ನಮ್ಮ ಮೇಯರ್ ಆದಂತ ಕರಡಿ ಸಾಹೇಬ್ರಿಗೂ ಕೂಡ ನಾನು ವಿಡಿಯೋ ಮಾಡಿದ್ದೀನಿ ಅವ್ರಿಗೆ ಕಾಲ್ ಮಾಡಿದ್ದೆ ಆ ಒಂದ್ ಸ್ವಲ್ಪ ಸಂಪರ್ಕದಲ್ಲಿ ಬರ್ಲಿಲ್ಲ ಅವರು ಎಲ್ಲೋ ಬೇರೆ ಕಡೆ ಇದ್ರಂತೆ ಅವ್ರು ಪಿ ಅವರಿಗೆ ನಾನು ಮಾಹಿತಿ ಕೊಟ್ಟಿದ್ದೀನಿ ಈ ತರ ಒಂದು ಆಗಿದೆ ಸರ್ ವಿಡಿಯೋ ಕಳ್ಸಿದ್ದೀನಿ ದಯವಿಟ್ಟು ಇದ್ರು ಮೇಯರ್ ಸಾಹೇಬರಿಗೆ ತೋರಿಸಿ ಅಂತ ಹೇಳಿದೆ ಸೊ ನಾನು ಕಮಿಷನರ್ ಮಾತಾಡಿದ ಮೇಲೆ ಇಮಿಡಿಯೇಟ್ ಅವರು ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಅವ್ರು ಸಿಬ್ಬಂದಿಗಳನ್ನ ಕಳಿಸಿದ್ರು ಸಿಬ್ಬಂದಿಗಳು ಬಂದ್ಮೇಲೆ ಆ ಇಲ್ಲಿ ಹೋರಾಡ ಸಮೀಪದಲ್ಲಿ ಇದ್ದಂತ ಬ್ಯಾರಿಕೇಡ್ಸ್ ಅಂತ ತೊಂಬಂದು ಇಲ್ಲಿ ಪೂರ್ತಿ ಬ್ಯಾರಿಕೇಡ್ಸ್ ಕವರ್ ಮಾಡಿ ಯಾವುದೇ ಒಂದು ಐತರ ಐದು ಘಟನೆ ಆಗ್ಬಾರ್ದು ಅಂತ ಹೇಳಿ ಒಂದು ಮುನ್ನೆಚ್ಚರಿಕೆ ತಗೊಂಡು ಇಲ್ಲಿ ಬ್ಯಾರಿಕೇಡ್ಸ್ ಹಚ್ಚಿದಿವಿ ಇಲ್ಲಿ ರಾತ್ರಿ ಸ್ವಲ್ಪ ಜಾಸ್ತಿ ಫ್ಲೋ ಆಗಿ ಇನ್ನು ರಸ್ತೆ ಕುಸಿಯುತ್ತೆ ಅಂತ ಮಾಡಿದ್ವಿ ಸದ್ಯಕ್ಕೆ ಕುಸಿದಿಲ್ಲ ಬಟ್ ಇನ್ನು ಅದು ಡೇಂಜರಸ್ ಒಂದು ಝೋನ್ ನಲ್ಲಿ ಇದೆ ಈಗ ಆಗ್ಲೇ ಅನ್ನೋದ್ರಲ್ಲಿ ರೋಡ್ ಮತ್ತೆ ಕುಸಿಯೋದ್ರಲ್ಲಿ ಒಂದು ಎಲ್ಲಾ ಎಲ್ಲಾ ಪರಿಸ್ಥಿತಿ ಕಾಣ್ತಾ ಇದೆ ಸರ್ ಸರ್ ಒಂದು ಹದಿನೈದು ಗಂಟೆ ಆದ್ರೆ ಇದೊಂದು ಸಿಟಿ ಮಹಾನಗರ ಸಿಟಿ ಯಾವ್ದೇ ತರ ಒಂದು ಅಧಿಕಾರಿಗಳ ಬಂದ ಇದನ್ನ ಸರಿಯಾಗಿ ಮಾಡಿಲ್ಲಪ್ಪಾ ಅಂತ ಹೇಳ್ತಾ ಇದ್ ಒಂದು ಗುಂಡಿ ಮುಚ್ಚುವಂತ ಒಂದು ಕಾರ್ಯ ಮಾಡ್ತಾ ಇಲ್ಲ ಅಂತ ಕೊಟ್ಟವ್ರ ಒಂದು ಅನ್ನೋದು ಎಲ್ಲಿಗೆ ಹೋಗೈತಿ ಒಂದು ಸಿಟಿ ಕಾರ್ಪೊರೇಷನ್ ಏನ್ ಮಾಡ್ತಾ ಇದೆ ನಿಮ್ ಅನಿಸಿಕೆ ಏನ್ ಸರ್ ಇದ್ರ ಬಗ್ಗೆ ನೋಡಿ ಇವಾಗ ಆಲ್ರೆಡಿ ಒಂದು ಫಿಫ್ಟೀನ್ ಟು ಏಯ್ಟೀನ್ ಅವರ್ಸ್ ಐತಿ ಆಗಿ ಇವಾಗ ಹನ್ನೆರಡು ಗಂಟೆ ಆಗಿದೆ ಹನ್ನೆರಡು ಗಂಟೆ ಆದ್ರೂ ದಿನ ದುರಸ್ತಿ ಕೆಲಸ ಮಾಡುವುದು ಇನ್ನೂ ಪ್ರಾರಂಭ ಆಗಿಲ್ಲ ಈಗ ತಾನೇ ಕಾರ್ಪೊರೇಷನ್ ದಿಂದ ಇಂಜಿನಿಯರ್ ಬಂದಿದ್ರು ಅವ್ರನ್ನ ಕೇಳಿದೆ ಯಾಕೆ ಸರ್ ನಿನ್ನೆ ಇದು ವರ್ಕ್ ಆಗಿಲ್ಲ ಮತ್ತು ಇಷ್ಟೊತ್ತಾದರೂ ಇನ್ನೂ ವರ್ಕ್ ಆಗಿಲ್ಲ ಅಂತ ಹೇಳಿದ್ರು ಸರ್ ದಸರಾ ಹಬ್ಬ ಇದರಿಂದ ಎಲ್ಲ ಮೆಷಿನರೀಸ್ ಎಲ್ಲ ಪೂಜೆ ಆಗಿದ್ದಾವೆ ಮತ್ತೆ ಎಲ್ಲ ಸಿಬ್ಬಂದಿಗಳು ರಜೆಯಲ್ಲಿದ್ದಾರೆ ಸೊ ಆದಷ್ಟು ಬೇಗ ಸ್ಟಾರ್ಟ್ ಮಾಡಿಸ್ತೀನಿ ಅಂತ ಕೇಳಿ ಇಂಜಿನಿಯರ್ ಸಾಹೇಬ್ರು ಬಂದಿದ್ದಾರೆ ಅವ್ರಿಗನ್ನ ಕೇಳಿದೆ ಸರ್ ಇನ್ನೂ ಆಗಿಲ್ಲ ಅಂತಂದರೆ ಯಾರಿಗಾದ್ರು ಜೀವ ಹೋದ್ಮೇಲೆ ಈ ಕೆಲಸ ಮಾಡ್ತೀರಾ ಅಂತ ಫಸ್ಟ್ ಟೈಮ್ ಮಾಡಿದೆ ಯಾಕೆಂದ್ರೆ ಇಲ್ಲಿವರೆಗೂ ಜೀವ ಹೋಗಿಲ್ಲ ಅಂದರೆ ಅದೇ ಪುಣ್ಯ ಅಂತ ಅನ್ಕೋತೀನಿ ನಾನು ಸೊ ಇಲ್ಲಿವರೆಗೂ ಮತ್ತು ಮಹಾನಗರ ಪಾಲಿಕೆ ಇದ್ರ ಸೀರಿಯಸ್ನೆಸ್ ತಗೊಂಡು ಅವನಿಗೆ ಒಂದು ಕೆಲಸ ಸ್ಟಾರ್ಟ್ ಮಾಡ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ ನಾನು ಬೆಳಗ್ಗೆ ಒಂಬತ್ತು ಹತ್ತು ಗಂಟೆಗೆ ಬಂದಿದ್ದೀನಿ ಆದ್ರೂ ಕೂಡ ಇನ್ನು ಇಲ್ಲಿ ಯಾವ್ದು ಒಂದು ಕೆಲಸ ಸ್ಟಾರ್ಟ್ ಆಗಿಲ್ಲ ನೋಡ್ತಾ ಇರಬಹುದು ಹಾಗೆ ಇದೆ ಬ್ಯಾರಿಕರ್ಸ್ ಕೂಡ ಹಾಗೆ ಹಾಕಿದ್ದಾರೆ ಟ್ರಾಫಿಕ್ ಜಾಮ್ ಆಗುತ್ತೆ ಅಂತೇಳಿ ಒಂದ್ ಸ್ವಲ್ಪ ಸ್ಪೇಸ್ ಬಿಟ್ಟು ಬ್ಯಾರಿಕರ್ ಹಾಕಿದೀವಿ ಆದ್ರೂ ಕೂಡ ಒಂದು ಡೇಟ್ ಅಲ್ಲಿ ಟ್ರಾಫಿಕ್ ಆಗುವಂತ ಚಾನ್ಸಸ್ ಇದಾವೆ ಅಷ್ಟೇ ಅಲ್ಲದೆ ಈಗ ಅದು ಓವರ್ ಫ್ಲೋ ಆಗ್ತಾ ಇದೆ ಅದು ಓವರ್ ಫ್ಲೋ ಆಗಿ ಇನ್ನಿಷ್ಟು ಕುಸಿಯುವಂತ ಚಾನ್ಸಸ್ ಇದೆ ಸೊ ನಾವು ಹೇಳ್ತಾ ಇರೋದು ಅಷ್ಟೇ ಎಲ್ಲಿನ ನೀರ್ ಬರ್ತಾ ಇದೆ ಇದು ಡೌನ್ ಫ್ಲೋ ಇದೆ ಇದು ಡೌನ್ ಫ್ಲೋ ಬಂದು ಇಲ್ಲಿ ಇದು ಎ ಪಿ ಎಂ ಸಿ ದಿನ ಹೈದು ಎನ್ ಡಿ ರೋಡಿಗೆ ಹೋಗುತ್ತೆ ಸೊ ಇದು ಕನ್ಸಿ ಜಾಸ್ತಿ ನೀರು ಬರುತ್ತೆ ಅಲ್ಲಿ ಡೈವರ್ಟ್ ಮಾಡುವಂತ ನಗರ ಪಾಲಿಕೆ ಅಧಿಕಾರಿಗಳೇ ಹೇಳ್ಬೇಕು ಯಾಕಂದ್ರೆ ಅವರಿಗೆ ಗೊತ್ತು ಅಲ್ಲಿ ಎಲ್ಲಿ ಡೈವರ್ಟ್ ಮಾಡಿದ್ರೆ ನೀರ್ ಕಡಿಮೆ ಆಗ್ಬೋದು ಅಂತ ಹೇಳಿ ಇಲ್ಲ ನಾವು ಅದೇ ರೀತಿಯಲ್ಲಿ ನೀರ್ ಬಿಟ್ರೆ ಇದು ಯಾವಾಗ ಮತ್ತೆ ಕುಸಿದ್ಬಿಡುತ್ತೆ ಯಾವಾಗ ನೀರ್ ಓವರ್ ಫ್ಲೋ ಆಗಿ ರೋಡ್ ಮೇಲೆ ಡ್ರೈನೇಜ್ ಏನ್ ಬರುತ್ತೆ ಗೊತ್ತಿಲ್ಲ ಇದು ಒಂದು ಮಹಾನಗರ ಪಾಲಿಕೆದು ಇಲ್ಲೊಂದು ನೆಗ್ಲಿಜೆನ್ಸ್ ತೋರಿಸ್ತಾ ಇದೆ ಯಾವುದೋ ಒಂದು ಇಮಿಡಿಯೇಟ್ ಆಗಿ ಆಕ್ಷನ್ ತಗೋತಾ ಇಲ್ಲ ಹನ್ನೆರಡು ಆದ್ರೂ ಸತ ಇನ್ನೂವರೆಗೂ ಇಲ್ಲಿ ಒಂದು ಕೆಲಸ ಸ್ಟಾರ್ಟ್ ಆಗ್ತಿದೆ ಯಾವ್ದು ಒಂದು ಮೆಷಿನ್ ಕೂಡ ಬಂದಿಲ್ಲ ನಮ್ಮ ಮಹಾನಗರ ಪಾಲಿಕೆ ಮೆಷಿನ್ ಕೂಡ ಬಂದಿಲ್ಲ ನಾನು ಇಂಜಿನಿಯರ್ ಕೇಳಿದೀನಿ ಇಮಿಡಿಯೇಟ್ ಆಗಿ ಮೆಷಿನ್ ತರಿಸಿ ಏನ್ ಮಾಡ್ಬೇಕು ಬೇಗ ಒಂದು ಸೈಂಟಿಫಿಕ್ ವೇ ಮಾಡಿ ಒಂದು ಪರ್ಮನೆಂಟ್ ಆಗಿ ಒಂದು ಸೊಲ್ಯೂಷನ್ ತಗೊಂಡಿ ಅಂತ ನಾನು ಸರ್ ಇದಕ್ಕೆ ನೇರ ಹೊಣೆ ಯಾರಂತೇಳಿ ಸರ್ ಹೊಣೆ ಇಲ್ಲಿಯ ಮಹಾನಗರ ಪಾಲಿಕೆ ಆಯುಕ್ತರು ಅಧಿಕಾರಿಗಳು ಸಿಬ್ಬಂದಿಗಳು ಮತ್ತೆ ನಮ್ಮ ನಮ್ಮ ವಿಜಯಪುರ ನಗರದ ಶಾಸಕರಂತ ಬಸವಣ್ಣ ಪಾಟೀಲ್ ಯತ್ನಾಳ್ ಇದಕ್ಕೆ ಅವರನ್ನ ಬಿರ್ತು ಹೊರತಲ್ಲ ಯಾಕಂದ್ರೆ ಇದರ ನಮ್ಮ ನಗರ ಶಾಸಕರು ನಮ್ಮ ಎಂ ಎಲ್ ಎ ಬಿಜಾಪುರ ಸಿಟಿ ಅವರೇ ಇರ್ತಾರೆ ಅವರು ಕೂಡ ಇದಕ್ಕೆ ಜವಾಬ್ದಾರಿ ಆಗ್ತಾರೆ ಅವರು ಕೂಡ ಇದ್ರ ಬಗ್ಗೆ ಯಾವ್ದೋ ಒಂದು ಕೊಡ್ತಾ ಇಲ್ಲ ಯಾಕಂದ್ರೆ ಅವ್ರಿಗೆ ಬಿಜಾಪುರ ಜಿಲ್ಲೆ ಬಿಟ್ಟು ಬೇರೆ ಬೇರೆ ಜಿಲ್ಲೆ ಹೋಗಿ ಪ್ರಚಾರ ಮಾಡುದ್ರೆಲ್ಲ ಬಿಜಿ ಇದಾರೆ ಪಾಪ ಅವ್ರು ಮುಖ್ಯಮಂತ್ರಿ ಆಗುವಂತ ಕನಸನ್ನು ಕಾಣ್ತಿದ್ದಾರೆ ಹೀಗಾಗಿ ನಮ್ಮ ಬಿಜಾಪುರ್ ಸ್ಮಾರ್ಟ್ ಸಿಟಿ ಅಂತ ಹೇಳಿದ್ರೆ ಹೊರಗಡೆ ಬೇರೆ ಜಿಲ್ಲೆಯಲ್ಲಿ ನಾನ್ ಬಿಜಾಪುರ ಸ್ಮಾರ್ಟ್ ಸಿಟಿ ಮಾಡಿದೆ ಅಂತ ಹೇಳಿ ಇಲ್ಲಿ ನಾನು ನಾನು ವಿಜಯಪುರ ನಗರ ಶಾಸಕರನ್ನ ತೋರಿಸ್ ಬಯಸ್ತೀನಿ ನೀವು ಹೇಳಿದಂತ ಸ್ಮಾರ್ಟ್ ಸಿಟಿ ನೋಡ್ಬನ್ನಿ ದಿಸ್ ಇಸ್ ಯುವರ್ ಸ್ಮಾರ್ಟ್ ಸಿಟಿ ನೀವು ಹೇಳ್ತಾರೆ ಸ್ಮಾರ್ಟ್ ಸಿಟಿ ಇಲ್ಲಿದೆ ಸ್ಮಾರ್ಟ್ ಸಿಟಿ ಏನಿಲ್ಲ ನೀವು ಚೆನ್ನಾಗಿ ವರ್ಕ್ ಮಾಡಿ ಸ್ಟಾರ್ಟ್ ಅಷ್ಟೇ ಸಾಕು ಸ್ಮಾರ್ಟ್ ಸಿಟಿ ಏನ್ ವ್ಯವಸ್ಥೆ ಏನಿದೆ ಒಂದು ರೋಡ್ ವ್ಯವಸ್ಥೆ ಆಗಿರ್ಬೋದು ಯೂಸಿಟಿ ವ್ಯವಸ್ಥೆ ಆಗುವ ಅದನ್ನ ಚೆನ್ನಾಗಿ ಮಾಡಿ ಸಾಕು ಅದೇ ಒಂದು ಸ್ಮಾರ್ಟ್ ಸಿಟಿ ಬಿಟ್ಟು ಅದನ್ನು ಬಿಟ್ಟು ಸುಮ್ಮನೆ ಅಲ್ಲಿ ಬೇರೆ ಜಿಲ್ಲೆಯಲ್ಲಿ ವಿಜಯಪುರ ನಗರ ನಾನು ಸ್ಮಾರ್ಟ್ ಸಿಟಿ ಮಾಡಿದೀನಿ ಅಂತ ಸುಮ್ಮನೆ ಸುಮ್ನೆ ಹೇಳ್ಕೊಳ್ತಾರ ಇಂತ ಒಂದು ಪರಿಸ್ಥಿತಿಯಲ್ಲಿ ಇಮಿಡಿಯೇಟ್ ನಾವು ಒಂದ್ ಸ್ವಲ್ಪ ಇಮಿಡಿಯೇಟ್ ಆಕ್ಷನ್ ತಗೊಂಡು ತಾವು ಕೂಡ ಕಮಿಷನರ್ ಸಾಹೇಬ ಡಿ ಸಿಬ್ಬರ್ ಮಾತಾಡಿ ಇದು ಇಮಿಡಿಯೇಟ್ ಏನಾದ್ರು ಒಂದು ಸಭೆ ತರಬೇಕಾದಂತ ನಾವು ತಮ್ಮನ್ನು ಕೂಡ ವಿನಂತಿ ಮಾಡ್ಕೊತೀವಿ ಸರ್ ಬಗೇಶ್ವರಪುರ ಆಮ್ ಆದ್ಮಿ ಪಾರ್ಟಿ ಜಿಲ್ಲಾಧ್ಯಕ್ಷ ವಿಜಯಪುರ ಸರ್ ಭೀಮರಾಜ್ ನ್ಯೂಸ್ ಜೊತೆ ಮಾತಾಡಿ ಸರ್